ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಅಡುಗೆ ಮನೆಯಲ್ಲೇ ಲಭ್ಯವಿರುವ ಒಂದು ಚಿಕ್ಕದಾದರೂ ಶಕ್ತಿಶಾಲಿ ಬೀಜದ ಬಗ್ಗೆ ಮಾತನಾಡೋಣ. ಅದು ಮೆಂತ್ಯ ಕಾಳು. ಇದನ್ನು ಮೆತ್ಯ ಕಾಳು ಎಂದು ಕರೆಯುತ್ತಾರೆ. ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಈ ಬೀಜದ ಲಾಭಗಳು ಅಸಂಖ್ಯಾತ. ಪೋಷಕಾಂಶ ಪರಿಚಯ. ಮೆಂತ್ಯ ಕಾಳಿನಲ್ಲಿ ಪ್ರೋಟೀನ್, ಫೈಬರ್, ಕಬ್ಬಿಣ, ಮ್ಯಾಗ್ನೀಸಿಯಂ, ವಿಟಮಿನ್ ಬಿ ಆರು, ಫೋಲಿಕ್ ಆಮ್ಲ ಮತ್ತು ಹಲವಾರು ಖನಿಜಾಂಶಗಳಿವೆ. ಇದರಲ್ಲಿರುವ ಆಂಟಿಆಕ್ಸಿಡೆಂಟ್ಸ್ ನಮ್ಮ ದೇಹವನ್ನು ಮುಕ್ತ ರಾಡಿಕಲ್ಸ್ನಿಂದ ರಕ್ಷಿಸಿ ವಯೋವೃದ್ಧಿಯನ್ನು ನಿಧಾನಗೊಳಿಸುತ್ತವೆ. ಸೌಂದರ್ಯಕ್ಕೆ ಲಾಭಗಳು. ಚರ್ಮಕ್ಕೆ ಹೊಳಪು. ಮೆಂತ್ಯ ಕಾಳಿನಲ್ಲಿ ಇರುವ ನೈಸರ್ಗಿಕ ಆಂಟಿಆಕ್ಸಿಡೆಂಟ್ಸ್ ಮತ್ತು ವಿಟಮಿನ್ಗಳು ಚರ್ಮದ ಮೇಲೆ ತೇಜಸ್ಸು ತಂದುಕೊಡುತ್ತವೆ. ಪುಂಪು, ಆಕ್ನಿ ಕಡಿಮೆ. ಇದರಲ್ಲಿ ಇರುವ ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಮುಖದ ಪುಂಪು, ಮೊಡವೆ ಕಡಿಮೆ ಮಾಡಲು ಸಹಕಾರಿ. ಕೂದಲ ಆರೋಗ್ಯ. ಮೆಂತ್ಯ ಕಾಳಿನ ಪೇಸ್ಟ್ ಅಥವಾ ನೀರಿನಲ್ಲಿ ನೆನೆಸಿದ ಮೆಂತ್ಯವನ್ನು ಕೂದಲಿಗೆ ಹಚ್ಚಿದರೆ ಕೂದಲಿನ ಉದುರುವಿಕೆ ಕಡಿಮೆಯಾಗುತ್ತದೆ, ಕೂದಲು ದಪ್ಪವಾಗುತ್ತದೆ. ತೈಲ ನಿಯಂತ್ರಣ. ತೈಲಯುಕ್ತ ಚರ್ಮ ಹೊಂದಿರುವವರಿಗೆ ಮೆಂತ್ಯ ಕಾಳಿನ ಫೇಸ್ ಪ್ಯಾಕ್ ಸಹಕಾರಿ. ಆರೋಗ್ಯಕ್ಕೆ ಲಾಭಗಳು. ಜೀರ್ಣಕ್ರಿಯೆ ಸುಧಾರಣೆ. ಮೆಂತ್ಯ ಕಾಳು ಹೊಟ್ಟೆಯ ಜೀರ್ಣಶಕ್ತಿಯನ್ನು ಹೆಚ್ಚಿಸಿ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡುತ್ತದೆ. ಡಯಾಬಿಟಿಸ್ ನಿಯಂತ್ರಣ. ಇದರಲ್ಲಿರುವ ಫೈಬರ್ ಮತ್ತು ಗ್ಯಾಲಾಕ್ಟೋಮ್ಯಾನನ್ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನಗೊಳಿಸುತ್ತದೆ. ಹೃದಯ ಆರೋಗ್ಯ. ಮೆಂತ್ಯ ಕಾಳು ಕೊಲೆಸ್ಟ್ರಾಲ್ ಕಡಿಮೆ ಮಾಡುವುದು, ಹೃದಯದ ಆರೋಗ್ಯವನ್ನು ಕಾಪಾಡುವುದು. ತೂಕ ಇಳಿಕೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನೆನೆಸಿದ ಮೆಂತ್ಯ ಕಾಳು ತಿಂದರೆ ಹೊಟ್ಟೆ ತುಂಬಿದ ಭಾವನೆ ಬರುತ್ತದೆ, ಅತಿಯಾಗಿ ತಿನ್ನುವುದನ್ನು ತಪ್ಪಿಸುತ್ತದೆ. ಮಾಸಿಕ ಸಮಸ್ಯೆಗಳಿಗೆ ಪರಿಹಾರ. ಮಹಿಳೆಯರಲ್ಲಿ ಮಾಸಿಕ ನೋವು ಕಡಿಮೆ ಮಾಡುವುದು, ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುವುದು. ಬಳಸುವ ವಿಧಾನ. ನೆನೆಸಿ ತಿನ್ನುವುದು. ರಾತ್ರಿ ನೀರಿನಲ್ಲಿ ನೆನೆಸಿದ ಮೆಂತ್ಯ ಕಾಳು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನುವುದು. ಚಹಾ ರೂಪದಲ್ಲಿ ಮೆಂತ್ಯ ಕಾಳು ಕುದಿಸಿ ತಯಾರಿಸಿದ ನೀರನ್ನು ಕುಡಿಯುವುದು. ಪೇಸ್ಟ್ ರೂಪದಲ್ಲಿ ಕೂದಲಿಗೆ ಅಥವಾ ಚರ್ಮಕ್ಕೆ ಹಚ್ಚುವುದು. ಮೆಂತ್ಯ ಕಾಳು ಹೆಚ್ಚು ಸೇವಿಸಿದರೆ ಹೊಟ್ಟೆ ನೋವು ಅಥವಾ ದಸ್ತಿಗಳು ಉಂಟಾಗಬಹುದು. ಗರ್ಭಿಣಿಯರು ವೈದ್ಯರ ಸಲಹೆ ಪಡೆದ ನಂತರ ಮಾತ್ರ ಸೇವಿಸಬೇಕು. ಮೆಂತ್ಯ ಕಾಳು ನಮ್ಮ ಅಡುಗೆ ಮನೆಯಲ್ಲಿರುವ ಚಿಕ್ಕ ಬೀಜವಾದರೂ ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಅದ್ಭುತ ಲಾಭಗಳನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಆರೋಗ್ಯ ಸಲಹೆಗಾಗಿ ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.